ವೆಂಕಟೇಶ್ ಕಲ್ಲಾಪುರ, ಚನ್ನಪಟ್ಟಣ ತಾಲ್ಲೂಕು, ವಿರೂಪಾಕ್ಷಪುರ ಹೋಬಳಿ, ಜಗದಾಪುರ ಪೋಸ್ಟು, ರಾಮನಗರ ಜಿಲ್ಲೆ. ಎರಡು ಎಕರೆ ಹದಿನಾರು ಕುಂಟೆ. ಮಾಮೂಲಿ ಸೀಮೆ ಹುಲ್ಲು, ರಾಗಿ, ಅಕ್ಕಿ, ಇದು ಬ ಹುಳ್ಳಿ, ತೆಂಗಿನ ಗಿಡ ಅವ್ರೆ. ಕೆಲಸ ಮಾಡ್ಕೊಂಡು ದನ ಕರು ನೋಡ್ಕೊಂಡು ಮನೆ ಹತ್ರ ಇರೋದು ಅಷ್ಟೆ ಸರ್. ಇವಾಗ ಈ ತೊಟ್ಟಿ ಮಾಡ್ಕೊಂಡಿಮ್ಮಿ ಉಪಯೋಗ ಆಯ್ತದೆ. ಮುಂದಿನ ದನ ಸಾಕೊಂಡು ಅದೇ ಗೊಬ್ಬರನ ನಮ್ಮ ಹೊಲಕ್ಕೆ ಹಾಕೊಂಡು ಮುಂದೆ ಉಪಯೋಗ ಆಯ್ತದೆ. ಈಗ ಪರವಾಗಿಲ್ಲ, ತೊಟ್ಟಿ ಮಾಡೋದು ಅನುಕೂಲ ಆಯಿತು. ಅದರಿಂದ ಈಗ ಹಸಿ ಪರವಾಗಿಲ್ಲ, ಸೀಮೆ ಹುಲ್ಲು ಚೆನ್ನಾಗಿ ಬಂದಿದೆ, ಹಾಲು ಪರವಾಗಿಲ್ಲ ಈಗ ಆಯ್ತು. ಇವಾಗ ಅಲ್ಲಿ ಎರೆಹುಳಿನ ತೊಟ್ಟಿ ಮಾಡಿದ್ಮೇಲೆ ಬೇರೆ ಕಡೆಯಿಂದ ಗೊಬ್ಬರ ತತ್ತಿದ್ದೋ, ಅದಕ್ಕಿಂತ ಈಗ ಎರೆಹುಳಿನ ತೊಟ್ಟಿಗೆ ನಮ್ಮ ಹಸುಗಳೇ ಸಾಕಿ ಗೊಬ್ಬರ ಹಾಕ್ಕೊಂಡು ಅದರಿಂದಲೇ ಒಂದು ಸ್ವಲ್ಪ ಉಪಯೋಗ ಆಯ್ತದೆ. ಇವಾಗೇನು ಪರವಾಗಿಲ್ಲ ಸರ್. ಇವಾಗ ಎರೆಹುಳಿನ ತೊಟ್ಟಿ ಮಾಡಿಸೋ ಉಪಯೋಗದಿಂದ ಆ ಗೊಬ್ಬರ ಇಲ್ಲಿಂದ ಗೊಬ್ಬರ ಇಲ್ಲಿಗೆ ಹಾಕ್ಕೊಂಡು ಮತ್ತೆ ಪುನಃ ಇಲ್ಲಿಗೆ ಹಾಕಿ ನಮ್ಮ ಹಸುಗಳಿಂದ ಇಳುವರಿ ಬರ್ತದೆ. ಈಗ ಫಸಲು ಚೆನ್ನಾಗಿ ಬಿಡ್ತಾಯಿದೆ ತೆಂಗಿನ ಗಿಡ, ಅದಕ್ಕೆ ಒಂದು ಸ್ವಲ್ಪ ಪರವಾಗಿಲ್ಲ. ಇವಾಗ ಕಾಯಿಲೆ ಫಸಲು ಚೆನ್ನಾಗಿ ಬರ್ತದೆ, ಮುಂದೆ ಇನ್ನೂ ಉಪಯೋಗ ಆಯ್ತದೆ. ನಮ್ಮ ಕೃ ಕೃಷಿ ಇಲಾಖೆ ಆಫೀಸಿಂದ ಅನುಕೂಲ ಮಾಡಿಕೊಟ್ಟವ್ರೆ, ಪರವಾಗಿಲ್ಲ ಸರ್. ಮುಂದೆ ಆಚೆಯಿಂದ ಗೊಬ್ಬರ ತಂದಾಗ ಇಳುವರಿ ಬರ್ತಿರಲಿಲ್ಲ, ಬರೀ ಒಂದು ಅಷ್ಟು ಉದುರೋಗುವ ಅಷ್ಟು ಬಿಡುವ. ಇವಾಗ ಇಲ್ಲೇ ಗೊಬ್ಬರ ಮಾಡಿದ ತಕ್ಷಣ ಈಗ ಇಳುವರಿ ಚೆನ್ನಾಗಿ ಬರ್ತದೆ. ಇಲ್ಲೇ ಗೊಬ್ಬರ ಹಾಕೋದ್ರಿಂದ ನಮ್ಮ ಕೃಷಿ ಇಲಾಖೆ ಆಫೀಸಿಂದ ಸಬ್ಸಿಡಿನ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಮುಂದಿನ ದಿನ ಈ ಗೊಬ್ಬರನ ಉಪಯೋಗ ಆಗಿ ನಮ್ಮ ಹೊಲಕ್ಕೆ ಉಳ್ಕೊಂಡಷ್ಟ ಪುನಃ ಇದು ಉಳ್ಕೊಂಡ ಮುಂದಿನ ದಿನ ಬೇರೆ ಕಡೆ ಮಾರೋಕ್ಕೂ ಸೌಲಭ್ಯ ಇದೆ. ಈ ಕೃಷಿ ಇಲಾಖೆಯಿಂದ ಹಸ ಕೊಟ್ಟರು. ಮೊದಲು ಕೂಲಿ ಮಾಡೋಕೆ ಹೋಗ್ತಿದ್ದೆ, ಕೂಲಿ ಮಾಡೋರು ಆಯ್ತಿರಲಿಲ್ಲ, ಸುಸ್ತಾದಂಗೆ ಆಗೋದು, ಗಾರೆ ಕೆಲಸ ಮಾಡೋಕ್ಕೆ ಆಯ್ತಿರಲಿಲ್ಲ. ಇದು ಹೆಂಗೋ ಕೃಷಿ ಇಲಾಖೆಯಿಂದ ಹಸ ಫ್ರೀಯಾಗಿ ಕೊಡ್ಲಾಕ ಸಬ್ಸಿಡಿ ಕೊಡಲಾಗಿ ನಮಗೆ ಅನುಕೂಲ ಇದೆ. ಕೃಷಿ ಆಫೀಸ್ಗೆ ಹೋಗಿ ಅಲ್ಲಿ ಸೌಲಭ್ಯ ಕೊಟ್ಟರು, ಹಸು ತಗೊಂಡು ಎಲ್ಲೂ ಹೋಗೋಕ್ಕಾಯ್ತಿಲ್ಲ ಹೊರಗಡೆ, ಕೂಲಿ ಮಾಡ್ಕೊಂಡು ಹಸು ಸಾಕೊಂಡು ಇಲ್ಲೇ ಈ ತೋಟಗಾರಿಕೆ ಆಫೀಸಿಗೆ ಮಾಡ್ದಂಗೆ ಮಾಡಿಕೊಂಡು ಕು ಎರೆಹುಳಿನ ತೊಟ್ಟಿ ಮಾಡ್ಕೊಂಡು ಅದು ಗೊಬ್ಬರ ಹಾಕ್ಕೊಂಡು ಹಸು ಸಾಕೊಂಡು ಇಲ್ಲೇ ಇದ್ದೀನಿ ಸರ್ ಆರಾಮಾಗಿ ಈಗ. ಸರ್ ಈಗ ಮುಂದೆ ಹಸು ಕೊಟ್ಟಿದ್ದಾರೆ, ಈಗ ಇನ್ನೂ ಒಂದು ತಿಂಗಳು ಬೇಕು. ಒಂದು ತಿಂಗ್ಳ ಒಳಗಡೆ ಮುಂದೆ ಹಾಲಿಂದು ಅಮೌಂಟ್ ಬಂದರೆ ತಿಂಡಿಗೂ ಆಗುತ್ತೆ, ನಮಗೂ ಆಗುತ್ತೆ, ಮತ್ತು ಮಕ್ಳಿಗೆ ಫೀಜು ಓದ್ಸೋಕ್ಕೂ ಫೀಜು ಆಗುತ್ತೆ, ನಮಗೂ ಹಸು ಉಳಿತಾರೆ, ತಿಂಡಿಗೂ ಹಸು ಕೊಡಬೇಕು. ಅದರಿಂದ ಕೃಷಿ ಇಲಾಖೆಯಿಂದ ಮಾಡಿಕೊಟ್ರಿಂದ ಒಳ್ಳೆಯ ಧನ್ಯವಾದಗಳು. ಈ ಹಸು ತೊಗೊಂಡ್ಮೇಲೆ ಇನ್ನೂ ಒಂದು ನಾಲ್ಕು ಹಸು ಇದೆ, ಅವು ತಗೊಂಡಿದ್ದೀನಿ. ಈಗ ಮತ್ತೆ ನಮ್ಮ ಹೊಲಕ್ಕೆ ಗೊಬ್ಬರ ಸಾಲ್ತಿರಲಿಲ್ಲ, ಬೇರೆ ಕಡೆ ತತ್ತಿದ್ದು. ಇವಾಗ ನಮ್ಮ ಗೊಬ್ಬರನೇ ಉಳಿತಾಯ ಆಗುತ್ತೆ, ಬೇರೆ ಕಡೆ ಮಾರ್ಬೋದು. ಅದರಿಂದ ಸಾಕಷ್ಟು ದಿನ ಒಂದು ಇಪ್ಪತ್ತೈದು ಲೀಟ್ರು ಹಾಲು ಹಾಕ್ತೀನಿ. ಇನ್ನೂ ಮೂರು ಹಸುಗಳು ಇದೆ, ಇದು ಒಂದು ಹಸು ಆದರೆ ಈಗ ತುಂಬ ಅನುಕೂಲ ಆಗುತ್ತೆ, ಪರವಾಗಿಲ್ಲ. ಒಳ್ಳೆ ಜೀವನ ಮಾಡ್ಕೊಂಡು ಇಲ್ಲೇ ಮನೆ ಹತ್ರನೇ ತೋಟದ ಹತ್ರನೇ ಇದ್ದೀನಿ. ಅದನ್ನ ಮಾಡಿಕೊಂಡಂಥ ಅಭಿವೃದ್ಧಿಗೂ ಕೃಷಿ ಇಲಾಖೆಗೂ ಧನ್ಯವಾದಗಳು.